ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜೂನ್ 26, ಜೂನ್ 27 ಹಾಗೂ ಜೂನ್ 28ರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ನಿಮಗೆ ಸಬ್ಸ್ಕ್ರೈಬ್ ಅಂತ ರೆಡ್ ಕಲರ್ ಅಲ್ಲಿ ಬಟನ್ ಕಾಣ್ತಾ ಇದೆ. ಈಗಾಗಲೇ ನಮ್ಮ ಚಾನಲ್ಗೆ 3 ಲಕ್ಷ ಸಬ್ಸ್ಕ್ರೈಬರ್ಗಳು ಸಬ್ಸ್ಕ್ರೈಬ್ ಆಗಿದ್ದಾರೆ. ನೀವು ಕೂಡ 3 ಲಕ್ಷ ಪ್ಲಸ್ ಆಗಿ ಮತ್ತೆ 4 ಲಕ್ಷದ ಗಡಿಯಲ್ಲಿ ನೀವು ತಲುಪಬೇಕಂದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ. ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ. ಆಮೇಲೆ ಈ ಒಂದು ಪ್ರಶ್ನೋತ್ತರಗಳು ಕವರ್ ಆಗಿರುವಂತಹ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆ ಕೊಡಿ ಅಂತ ಕೇಳಿದ್ರೆ ಅವ್ರು ಕೊಡ್ತಾರೆ. ಅಂಚೆ ಮೂಲಕ, ಪೋಸ್ಟ್ ಮೂಲಕ ಪಡಿಬೇಕಂದ್ರೆ 9380463196 ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ಬನ್ನಿ, ಕರೆಂಟ್ ಅಫೇರ್ಸ್ ಪ್ರಶ್ನೆಗಳನ್ನು ಸ್ಟಾರ್ಟ್ ಮಾಡೋಣ. 18ನೇ ಲೋಕಸಭೆಯ ಸ್ಪೀಕರ್ ಆಗಿ ಯಾರು ಆಯ್ಕೆಯಾಗಿದ್ದಾರೆ? Who has been elected as the speaker of 18th Lok Sabha? ನೋಡಿ, ಇಂಗ್ಲಿಷ್ ಮೀಡಿಯಂ ಅಲ್ಲಿ ತಯಾರಾಗ್ತಿರುವಂತರು ಕೂಡ ಅಥವಾ ಇಂಗ್ಲಿಷ್ ಅಲ್ಲಿ BSc ಮುಗಿಸಿರೋರು ಅಥವಾ BE ಮುಗಿಸಿರೋರು ಅಥವಾ MBBS ಮುಗಿಸಿರೋ ಆಗಿರ್ಬೋದು, ಇಂಗ್ಲಿಷ್ ಮಾಧ್ಯಮದಲ್ಲಿ ಓದಿರೋರಿಗೆ ಪ್ರಶ್ನೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಈ ರೀತಿ ಪ್ರಶ್ನೆಗಳನ್ನ ಇಂಗ್ಲಿಷ್ ಪ್ಲಸ್ ಕನ್ನಡದಲ್ಲಿ ಕೊಡ್ತಾ ಇದ್ದೇವೆ. ಇದರ ಉತ್ತರ ಆಪ್ಷನ್ 1, ಓಂ ಬಿರ್ಲಾ. 18ನೇ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ಅಭ್ಯರ್ಥಿ ಕೆ ಸುರೇಶ್ ಅವರನ್ನ ಸೋಲಿಸುವ ಮೂಲಕ ಓಂ ಬಿರ್ಲಾ ಅವರು ಲೋಕಸಭೆಯ ಸ್ಪೀಕರ್ ಆಗಿ ಮರು ಆಯ್ಕೆಯಾಗಿದ್ದಾರೆ. ಇದು ಬಿರ್ಲಾ ಅವರ ಎರಡನೇ ಅವಧಿಯಾಗಿದೆ. ಅವರು ಎರಡು ಬಾರಿ ಆ ಸ್ಥಾನವನ್ನ ಅಲಂಕರಿಸಿದ ಆರನೇ ವ್ಯಕ್ತಿ ಕೂಡ ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಬಾಡಿಗೆ ತಾಯ್ತನ ಪಡೆದ ಸರ್ಕಾರಿ ನೌಕರಿ ಮಹಿಳೆಯರಿಗೆ ಎಷ್ಟು ದಿನಗಳ ಮಾತೃ ರಜೆ ತೆಗೆದುಕೊಳ್ಳಲು ಅವಕಾಶ ನೀಡಲಾಗುವುದು? How many days maternity leave will be allowed for government employees who are surrogates? ಉತ್ತರ ಆಪ್ಷನ್ 1, 180. ಸರ್ಕಾರಿ ನೌಕರಿ ಇರುವ ಮಹಿಳೆಯರು ಬಾಡಿಗೆ ತಾಯ್ತನದ ಮೂಲಕ ಮಗು ಪಡೆದರೆ ಇನ್ನು ಮುಂದೆ 180 ದಿನಗಳ ಮಾತೃತ್ವ ರಜೆ ತೆಗೆದುಕೊಳ್ಳಲು ಅವಕಾಶ ನೀಡಲು ನಿರ್ಧಾರ ಮಾಡಲಾಗಿದೆ. ಕೇಂದ್ರ ನಾಗರಿಕ ಸೇವೆಗಳ ನಿಯಮ 1972ರ ಕಾಯ್ದೆಗೆ ತಿದ್ದುಪಡಿಯನ್ನು ತರಲಾಗ್ತಾ ಇದ್ದು, ಬಾಡಿಗೆ ತಾಯ್ತನದ ಮೂಲಕ ಮಗು ಪಡೆಯುವ ತಾಯಿಗೆ ಮಾತೃತ್ವ ರಜೆಯೊಂದಿಗೆ ಸಹ ತಂದೆಗೆ 15 ದಿನಗಳ ಪಿತೃತ್ವ ರಜೆ ಅವಕಾಶ ದೊರೆಯಲಿದೆ. ನೋಡಿ, ಪರೀಕ್ಷೆಯಲ್ಲಿ ಇಷ್ಟೇ ನೆನಪಿಟ್ಕೊಳ್ಳಿ, ಮಹಿಳೆಗೆ 80, ಪುರುಷರಿಗೆ 15, ಇಷ್ಟನ್ನ ನೆನಪಿಟ್ಕೊಳ್ಳಿ. ಯಾವುದಕ್ಕಿದು? ಬಾಡಿಗೆ ತಾಯ್ತನ. ಸನ್ಸೆಟ್ ಯೆಲ್ಲೋ ಹಾಗೂ ಕಾರ್ಮೋಸಿನ್ ಎನ್ನುವುದು ಏನು? What is sunset yellow and carmoisine?
ಉತ್ತರ ಆಪ್ಷನ್ 1, ಇದೊಂದು ಕೃತಕ ಅಡಿಗೆ ಬಣ್ಣವಾಗಿದೆ. ಸನ್ಸೆಟ್ ಯೆಲ್ಲೋ ಹಾಗೂ ಕಾರ್ಮೋಸಿನ್ ಎನ್ನುವುದು ಆಹಾರದಲ್ಲಿ ಬಳಸುವಂತಹ ಕೃತಕ ಬಣ್ಣಗಳಾಗಿವೆ. ಕರ್ನಾಟಕ ರಾಜ್ಯದಲ್ಲಿ ಕಬಾಬ್, ಮೀನು ಮತ್ತು ಚಿಕನ್ ಅಡುಗೆ ಕೃತಕ ಬಣ್ಣಗಳ ಬಳಕೆಯನ್ನ ನಿಷೇಧ ಮಾಡಲು ಕರ್ನಾಟಕ ರಾಜ್ಯ ಸರ್ಕಾರ ಆದೇಶವನ್ನು ಇತ್ತೀಚೆಗೆ ಹೊರಡಿಸಿದೆ. ಈ ಅಪಾಯಕಾರಿ ಬಣ್ಣಗಳನ್ನು ಬಳಸಿದರೆ 7 ವರ್ಷಗಳ ಜೀವಾವಧಿ ಶಿಕ್ಷೆ ಮತ್ತು 10 ಲಕ್ಷ ರೂಪಾಯಿ ದಂಡವನ್ನು ಕೂಡ ವಿಧಿಸಲಾಗುವುದು. ರೋಡಮೈನ್ ಬಿ ಇದು ಗೋಬಿ ಮಂಚೂರಿಗಳಲ್ಲಿ ಬಳಸುವಂತಹ ಕೃತಕ ಬಣ್ಣವಾಗಿದೆ. ಇದರ ಬಳಕೆಯನ್ನು ಇತ್ತೀಚೆಗೆ ಕರ್ನಾಟಕ ಸರ್ಕಾರ ನಿಷೇಧ ಮಾಡಿದೆ. ವಿಶ್ವ ಬಿಳುಪು ರೋಗ ದಿನವನ್ನು ಯಾವ ದಿನದಂದು ಆಚರಿಸಲಾಗುವುದು? World Vitiligo Day is celebrated on which day? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಈ ಒಂದು ಪ್ರಶ್ನೆಗಳನ್ನು ಕವರ್ ಆಗಿರುವಂತಹ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ಪಡಿಬೇಕಂದ್ರೆ 9380463196 ಈ ನಂಬರ್ಗೆ ಮ್ಯಾಗಝಿನ್ ಬೇಕು ಅಂತ ಒಂದು ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ. ಇದರ ಉತ್ತರ ಆಪ್ಷನ್ 1, ಜೂನ್ 25. ವಿಶ್ವ ತೊನ್ನು ರೋಗ ಅಥವಾ ಬಿಳುಪು ರೋಗ ದಿನವನ್ನ ಜೂನ್ 25ರಂದು ಪ್ರತಿ ವರ್ಷ ಆಚರಣೆ ಮಾಡಲಾಗುತ್ತದೆ. ತೊನ್ನು ಅಥವಾ ಬಿಳುಪು ಎನ್ನುವುದು ಚರ್ಮಕ್ಕೆ ಸಂಬಂಧಿಸಿರುವಂತಹ ದೀರ್ಘಕಾಲಿಕ ಕಾಯಿಲೆಯಾಗಿದ್ದು, ಆಂಗ್ಲ ಭಾಷೆಯಲ್ಲಿ ಈ ರೋಗವನ್ನ ವಿಟಿಲಿಗೋ ಅಂತ ಕರೆಯಲಾಗುತ್ತದೆ. ಇದು ಸಾಂಕ್ರಾಮಿಕ ರೋಗವಲ್ಲ, ವ್ಯಕ್ತಿಯಿಂದ ವ್ಯಕ್ತಿಗೆ ಸ್ಪರ್ಶದ ಮುಖಾಂತರ ಹರಡುವುದಿಲ್ಲ. ಚರ್ಮದಲ್ಲಿ ಬಣ್ಣ ನೀಡುವಂತಹ ಮೆಲನಿನ್ ಎಂಬ ವಸ್ತು ಉತ್ಪಾದನೆ ಆಗದ ಕಾರಣ ಬಿಳಿಯಾದ ಹಾಲು ಬಣ್ಣದ ಕಲೆಗಳು ಚರ್ಮದ ಮೇಲೆ ಉತ್ಪತ್ತಿಯಾಗುತ್ತವೆ. ಇದನ್ನು ನಾವು ತೊನ್ನು ಅಥವಾ ಬಿಳುಪು ಅಂತ ಕರಿತೇವೆ. ಪ್ರತಿ ವರ್ಷ ಜೂನ್ 25ರಂದು ವಿಶ್ವ ತೊನ್ನು ದಿನ ಆಚರಿಸಿ ಜನ ಸಾಮಾನ್ಯರಲ್ಲಿ ಈ ತೊನ್ನು ರೋಗದ ಬಗ್ಗೆ ಜಾಗೃತಿ ಮೂಡಿಸಿ ರೋಗದ ಬಗ್ಗೆ ಇರುವಂತಹ ಮೂಢನಂಬಿಕೆಗಳನ್ನು ತೊಡೆದು ಹಾಕಲು ಪ್ರಯತ್ನ ಮಾಡಲಾಗುತ್ತೆ. ಈ ಒಂದು ಪ್ರಶ್ನೆಯನ್ನ 2023ರಲ್ಲಿ ಒಂದು ಎಕ್ಸಾಮ್ ಅಲ್ಲಿ ಕೇಳಿದ್ರು. ವಿಶ್ವ ತೊನ್ನು ರೋಗ ದಿನ ಅಥವಾ ಬಿಳುಪು ರೋಗ ದಿನವನ್ನ ಯಾವ ದಿನದಂದು ಆಚರಿಸಲಾಗುವುದು ಅಂತ ಕೇಳಲಾಗಿತ್ತು. ಜೂನ್ 25 ಇದರ ಆನ್ಸರ್, ವೆರಿ ಇಂಪಾರ್ಟೆಂಟ್. ವಿಕ್ಟೋರಿಯಾ ಸಿ ಹೆಸರಿನ ಕೃತಕ ಬುದ್ಧಿಮತ್ತೆ ರಚಿತ ವಕ್ತಾರಳನ್ನ ಯಾವ ದೇಶ ಪರಿಶೀಲಿಸಿದೆ? Which country has vetted an AI created spokeswoman named Victoria C? ಉತ್ತರ ಆಪ್ಷನ್ 3, ಉಕ್ರೇನ್. ಉಕ್ರೇನ್ನ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯವು ವಿಕ್ಟೋರಿಯಾ ಸಿ ಎಂಬ ಹೆಸರಿನ ತನ್ನ ಕೃತಕ ಬುದ್ಧಿಮತ್ತೆ ರಚಿತ ವಕ್ತಾರಳನ್ನ ಪರಿಚಯಿಸಿದೆ. ಇವಳ ನೋಟವು ಎಐ ರಚಿತವಾಗಿದ್ದರೂ ಕೂಡ ಇವಳು ನೀಡುವಂತಹ ವಿಷಯವು ಮಾನವ ಲಿಖಿತ ಮತ್ತು ಮಾನವರಿಂದ ಪರಿಶೀಲಿಸಲ್ಪಟ್ಟಿದೆ. ನೋಡಿ, ಪರೀಕ್ಷೆಯಲ್ಲಿ ವಿಕ್ಟೋರಿಯಾ ಸಿ ಎನ್ನುವಂತಹ ಕೃತಕ ಬುದ್ಧಿಮತ್ತೆ ವಕ್ತಾರಳು ಯಾವ ದೇಶದಂದ್ರೆ ಉಕ್ರೇನ್ ಅಂತ ಅಷ್ಟು ನೆನಪಿಟ್ರೆ ಸಾಕಾಗುತ್ತೆ. ಜಗತ್ತಿನ ಅತಿ ದೊಡ್ಡದಾದ ಹಾಗೂ ವಿಶಾಲವಾದ ಕಚೇರಿ ಸಂಕೀರ್ಣ ಯಾವುದು? Which is the largest and most spacious office complex in the world?
ಉತ್ತರ ಆಪ್ಷನ್ 2, ಡೈಮಂಡ್ ಬೋರ್ಸ್. ಜಗತ್ತಿನಲ್ಲಿ ಅತಿ ದೊಡ್ಡದಾದ ಹಾಗೂ ವಿಶಾಲವಾದ ಕಚೇರಿಯಾಗಿರುವಂತಹ ಡೈಮಂಡ್ ಬೋರ್ಸ್ ಕಟ್ಟಡವು ಅಮೆರಿಕದಲ್ಲಿಲ್ಲ, ಭಾರತದ ಗುಜರಾತಿನ ಸೂರತ್ನಲ್ಲಿದೆ. ಸೂರತ್ ಡೈಮಂಡ್ ಬೋರ್ಸ್ ಕಟ್ಟಡವು 35.5 ಎಕರೆಗಳಷ್ಟು ವಿಸ್ತೀರ್ಣದ 4,500 ಕಚೇರಿಗಳು, 15 ಅಂತಸ್ತುಗಳನ್ನು ಇದು ಹೊಂದಿದೆ. ಈ ಕಟ್ಟಡವು ಭವ್ಯತೆಯಲ್ಲಿ ಅಮೆರಿಕದ ಪೆಂಟಗಾನ್ ಕಟ್ಟಡವನ್ನು ಎರಡನೇ ಸ್ಥಾನಕ್ಕೆ ತಳ್ಳುತ್ತದೆ. ವಜ್ರ, ರತ್ನ ಮತ್ತು ಆಭರಣಗಳ ಆಮದು, ರಫ್ತು ಮತ್ತು ವ್ಯಾಪಾರವನ್ನು ಉತ್ತೇಜಿಸುವುದು, ವಜ್ರ ಉತ್ಪಾದನೆ ಹಾಗೂ ವ್ಯಾಪಾರದಲ್ಲಿ ತೊಡಗಿರುವಂತಹ ಸಂಸ್ಥೆಗಳಿಗೆ ಅತ್ಯಾಧುನಿಕ ಮೂಲಸೌಕರ್ಯ ಒದಗಿಸುವುದು ಈ ಒಂದು ಕಟ್ಟಡದ ಮುಖ್ಯ ಉದ್ದೇಶವಾಗಿದೆ. ಯಾವುದಂದ್ರೆ ಡೈಮಂಡ್ ಬೋರ್ಸ್ ಕಟ್ಟಡ ಎಲ್ಲಿದೆ ಅಂದ್ರೆ ಗುಜರಾತ್ನ ಸೂರತ್ನಲ್ಲಿದೆ. ವೆರಿ ಇಂಪಾರ್ಟೆಂಟ್, ನೆನಪಿಟ್ಟುಕೊಳ್ಳಿ. 2024ನೇ ಸಾಲಿನ ನಾಲ್ವಡಿ ಕೃಷ್ಣರಾಜ ಒಡೆಯರ ಪ್ರಶಸ್ತಿಗೆ ಯಾರು ಆಯ್ಕೆಯಾಗಿದ್ದಾರೆ? Who has been selected for Nalvadi Krishnaraja Wodeyar Award for the year 2024? ಉತ್ತರ ಆಪ್ಷನ್ 1, ಹಂಸಲೇಖ. ನೋಡಿ, ನೆನಪಿಟ್ಕೊಳ್ಳಿ, ಕನ್ಫ್ಯೂಸ್ ಆಗಬೇಡಿ. ಮಂಡ್ಯದ ಕರ್ನಾಟಕ ಸಂಘವು ಇದೇ ಮೊದಲ ಬಾರಿಗೆ ಫಸ್ಟ್ ಟೈಮ್ ನೀಡ್ತಾ ಇದೆ. ಯಾವುದಂದ್ರೆ ಕರ್ನಾಟಕ ಸಂಘ ಎಲ್ಲಿದಂದ್ರೆ ಮಂಡ್ಯದು. ಇದು ಸ್ಥಾಪನೆ ಮಾಡಿರುವಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ ಪ್ರಶಸ್ತಿಗೆ ಸಂಗೀತ ನಿರ್ದೇಶಕ ಹಂಸಲೇಖ ಅವರನ್ನ ಆಯ್ಕೆ ಮಾಡಲಾಗಿದೆ. ಈ ಪ್ರಶಸ್ತಿಯು 1 ಲಕ್ಷ ರೂಪಾಯಿ ನಗದು ಬಹುಮಾನವನ್ನ ಹೊಂದಿದೆ. ಕನ್ಫ್ಯೂಸ್ ಆಗಬೇಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ಇನ್ನೊಂದಿದೆಯಲ್ಲ ಸರ್ ಅಂತ ಕನ್ಫ್ಯೂಸ್ ಆಗಬೇಡಿ. ಇದು ಮಂಡ್ಯದ ಕರ್ನಾಟಕ ಸಂಘ ಸ್ಥಾಪನೆ ಮಾಡಿರುವಂತಹ ಪ್ರಶಸ್ತಿಯಾಗಿದೆ. ಚಾಂಗಿ 6 ಎಂಬ ನೌಕೆ ಯಾವ ದೇಶಕ್ಕೆ ಸಂಬಂಧಿಸಿದೆ? Which country belongs to Chang'e spacecraft? ಉತ್ತರ ಆಪ್ಷನ್ 2, ಚೀನಾ ದೇಶ. ಚಂದ್ರನ ದಕ್ಷಿಣ ಧ್ರುವ ಪ್ರದೇಶದಲ್ಲಿರುವ, ನಿರ್ದಿಷ್ಟವಾಗಿ ದಕ್ಷಿಣ ಧ್ರುವ ಐಟ್ಕೆನ್ ಪ್ರದೇಶಕ್ಕೆ ಅಧ್ಯಯನಕ್ಕಾಗಿ ಚೀನಾ ಕಳಿಸಿರುವಂತಹ ಚಾಂಗ್ ಇ 6 ನೌಕೆಯು ಚಂದ್ರನ ಅಂಗಳದಿಂದ ಧೂಳು, ಮಣ್ಣು, ಕಲ್ಲಿನ ಮಾದರಿಗಳನ್ನು ಹೊತ್ತು ಯಶಸ್ವಿಯಾಗಿ ಭೂಮಿಗೆ ತಲುಪಿದೆ. ಕಳೆದ ವರ್ಷ ಆಗಸ್ಟ್ನಲ್ಲಿ ಭಾರತವು ಚಂದ್ರನ ದಕ್ಷಿಣ ಧ್ರುವದಲ್ಲಿ ಪ್ರಗ್ಯಾನ್ ರೋವರ್ ಅನ್ನು ಹೊತ್ತೊಯ್ದು ಚಂದ್ರಯಾನ 3 ನೌಕೆಯನ್ನು ಯಶಸ್ವಿಯಾಗಿ ಇಳಿಸಿದ ನಂತರ ಚೀನಾ ಈ ಯೋಜನೆಗೆ ಚಾಲನೆ ನೀಡಿತ್ತು. ಭೂಮಿಯಿಂದ ನೇರವಾಗಿ ಗೋಚರಿಸದ ಚಂದ್ರನ ದೂರದ ಮೇಲ್ಮೈಯಲ್ಲಿ ನೌಕೆಯನ್ನು ನಡೆಸಿರುವಂತಹ ಮೊದಲ ರಾಷ್ಟ್ರ ಎಂಬ ಹೆಗ್ಗಳಿಕೆಗೆ ಭಾರತ ಪಾತ್ರ ಆಗಿಲ್ಲ, ಬದಲಾಗಿ ಚೀನಾ ದೇಶ ಪಾತ್ರವಾಗಿದೆ. Chadwick House Navigating Audit Heritage Museum ಅನ್ನ ಎಲ್ಲಿ ಉದ್ಘಾಟಿಸಲಾಗಿದೆ? Where was the Chadwick House Navigating Audit Heritage Museum inaugurated? ಉತ್ತರ ಆಪ್ಷನ್ 1, ಶಿಮ್ಲಾದಲ್ಲಿ. ಭಾರತದ ಕಂಟ್ರೋಲರ್ ಅಂಡ್ ಆಡಿಟರ್ ಜನರಲ್ ಅವರು ಜೂನ್ 24ರಂದು ಶಿಮ್ಲಾದಲ್ಲಿ Chadwick House and Navigating Audit Heritage Museum ಅನ್ನ ಉದ್ಘಾಟಿಸಿದ್ದಾರೆ. ಶಿಮ್ಲಾದ ಮಹತ್ವದ ಹೆಗ್ಗುರುತಾಗಿರುವಂತಹ ಚಾಡ್ವಿಕ್ ಹೌಸ್ ಶ್ರೀಮಂತ ಮತ್ತು ವಿಸ್ತಾರವಾದ ಇತಿಹಾಸವನ್ನ ಇದು ಹೊಂದಿದೆ.
1946ರಲ್ಲಿ ಮಹಾತ್ಮ ಗಾಂಧೀಜಿಯವರು ಕ್ಯಾಬಿನೆಟ್ ಮಿಷನ್ಗಾಗಿ ಶಿಮ್ಲಾಗೆ ಭೇಟಿ ನೀಡಿದ್ದರು. ಸ್ವಾತಂತ್ರ್ಯದ ನಂತರ 1950ರಲ್ಲಿ ಭಾರತೀಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಸೇವೆಗಾಗಿ ತರಬೇತಿ ಶಾಲೆಯೊಂದನ್ನು ಇಲ್ಲಿ ಪ್ರಾರಂಭಿಸಲಾಯಿತು. ಸರಿಯಾದ ಕಾಳಜಿ ಮತ್ತು ನಿರ್ವಹಣೆ ಇಲ್ಲದೆ 2018ನೇ ಇಸ್ವಿಯ ಹೊತ್ತಿಗೆ ಇದು ನಾಶದ ಅಂಚಿಗೆ ಬಂದಿತು. ಆ ಸಮಯದಲ್ಲಿ ಭಾರತದ ಸುಪ್ರೀಂ ಆಡಿಟ್ ಸಂಸ್ಥೆಯು ಈ ಪರಂಪರೆಯನ್ನು ಕಾಪಾಡಲು ನಿರ್ಧಾರ ಮಾಡಿತು. ನ್ಯಾಟೋದ ಮುಂದಿನ ಪ್ರಧಾನ ಕಾರ್ಯದರ್ಶಿಯಾಗಿ ಯಾರು ನೇಮಕಗೊಂಡಿದ್ದಾರೆ? Who has been appointed as the next Secretary General of NATO? ಉತ್ತರ ಆಪ್ಷನ್ 2, ಮಾರ್ಕ್ ರುಟ್ಟೆ. ನ್ಯಾಟೋ ಅಂದರೆ ಉತ್ತರ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಸೇಷನ್ ಅಥವಾ North Atlantic Treaty Organisation NATO ತನ್ನ ಮುಂದಿನ ಪ್ರಧಾನ ಕಾರ್ಯದರ್ಶಿಯಾಗಿ ಮಾರ್ಕ್ ರುಟ್ಟೆ ಅವರನ್ನ ನೇಮಕ ಮಾಡುವುದಾಗಿ ಘೋಷಣೆ ಮಾಡಿದ್ದಾರೆ. ಯಾರಿವರು ಮಾರ್ಕ್ ರುಟ್ಟೆ ಅಂದ್ರೆ ನೆದರ್ಲೆಂಡ್ನ ಅನುಭವಿ ರಾಜಕಾರಣಿಯವರು. ಇವರು 14 ವರ್ಷಗಳ ಕಾಲ ಡಚ್ ಅಂದ್ರೆ ನೆದರ್ಲೆಂಡ್ನ ಒಂದು ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಅಕ್ಟೋಬರ್ 1, 2024ರಂದು ಪ್ರಸ್ತುತ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಜೆನ್ಸ್ ಸ್ಟೋಲ್ಟೆನ್ಬರ್ಗ್ ಅವರಿಂದ ರುಟ್ಟೆ ಅವರು ಅಧಿಕಾರವನ್ನ ವಹಿಸಿಕೊಳ್ಳಲಿದ್ದಾರೆ. ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ 100ನೇ ಪೂರ್ಣ ಸದಸ್ಯ ರಾಷ್ಟ್ರ ಯಾವುದು? Which country is the 100th full member of International Solar Association ಅಥವಾ ISA? Okay, ಇದನ್ನು ನೀವು ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಅಂತ ಕೂಡ ಕರಿಬಹುದು. ಇದರ ಉತ್ತರ ಆಪ್ಷನ್ 4, ಪರಾಗ್ವೆ. ಪರಾಗ್ವೆ ರಾಷ್ಟ್ರವು ಅಧಿಕೃತವಾಗಿ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ ಅಥವಾ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ನ 100ನೇ ಪೂರ್ಣ ಸದಸ್ಯ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ಇದು ಜಾಗತಿಕ ಸೌರಶಕ್ತಿ ಸಹಕಾರದಲ್ಲಿ ಮಹತ್ವದ ಮೈಲಿಗಲ್ಲನ್ನ ಸಾಧಿಸಿದೆ. ಪರಾಗ್ವೆ ರಾಷ್ಟ್ರವು ನವದೆಹಲಿಯಲ್ಲಿ ನಡೆದಿರುವಂತಹ ಸಭೆಯಲ್ಲಿ ಈ ಅಂಗೀಕಾರದ ಸಾಧನವನ್ನ ಪಡೆದುಕೊಂಡಿದೆ. ಭಾರತ ಮತ್ತು ಫ್ರಾನ್ಸ್ನಿಂದ COP21 ಅಥವಾ ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ 21, 2021ರ ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ ಸಭೆಯಲ್ಲಿ 2015ರಲ್ಲಿ ಪ್ರಾರಂಭಿಸಲಾಗಿರುವಂತಹ ISA ಹವಾಮಾನ ಕ್ರಿಯೆಯನ್ನು ಬೆಂಬಲಿಸಲು ಜಾಗತಿಕ ಸೌರಶಕ್ತಿ ನಿಯೋಜನೆಯನ್ನು ವೇಗಗೊಳಿಸುವಂತಹ ಗುರಿಯನ್ನು ಹೊಂದಿದೆ. ಭಾರತದ ನವದೆಹಲಿಯಲ್ಲಿ ISA international solar alliance ತನ್ನ ಪ್ರಧಾನ ಕಚೇರಿ ಅಥವಾ ಹೆಡ್ ಕ್ವಾರ್ಟರ್ಸ್ ಅನ್ನು ಹೊಂದಿದೆ. ಇದು ತಂತ್ರಜ್ಞಾನ, ಹಣಕಾಸು ಮತ್ತು ಜಾಗತಿಕವಾಗಿ ಸೌರಶಕ್ತಿಯನ್ನು ಅಳೆಯುವ ಸಾಮರ್ಥ್ಯದಲ್ಲಿನ ಅಡೆತಡೆಗಳನ್ನು ಪರಿಹರಿಸುತ್ತದೆ. ಇದು ಯಾವುದು ಸ್ಟಾರ್ಟ್ ಮಾಡಿದೆ ISA ಅಂದರೆ ಭಾರತ ಮತ್ತು ಫ್ರಾನ್ಸ್ ದೇಶಗಳು ಇದನ್ನು ಆರಂಭ ಮಾಡಿವೆ 2015ರಲ್ಲಿ. ಏಕದಿನ ಕ್ರಿಕೆಟ್ನಲ್ಲಿ ಸತತ ಶತಕ ಬಾರಿಸಿದ ಮೊದಲ ಭಾರತೀಯ ಮಹಿಳಾ ಕ್ರಿಕೆಟಿಗ ಯಾರು? Who is the first Indian woman cricketer to score consecutive ODI centuries?
ಉತ್ತರ ಆಪ್ಷನ್ 4 ಸ್ಮೃತಿ ಮಂಧಾನ. ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಿರುವಂತಹ ದಕ್ಷಿಣ ಆಫ್ರಿಕಾ ವಿರುದ್ಧದ ಎರಡನೇ ಏಕದಿನ ಪಂದ್ಯದಲ್ಲಿ ಸ್ಮೃತಿ ಮಂಧಾನ ಸತತ 2 ಏಕದಿನ ಶತಕಗಳನ್ನು ದಾಖಲಿಸಿರುವಂತಹ ಮೊದಲ ಭಾರತೀಯ ಮಹಿಳೆಯಾಗಿದ್ದಾರೆ. ಎಡಗೈ ಆಟಗಾರ್ತಿ ಮಂದಾನ 83 ಎಸೆತಗಳಲ್ಲಿ 90 ರನ್ ಗಳಿಸಿ 3 ಪಂದ್ಯಗಳ ಸರಣಿಯಲ್ಲಿ 383 ರನ್ ಅನ್ನ ಗಳಿಸಿದ್ದಾರೆ. ಓಕೆ, ಸ್ವಲ್ಪ ಸಮಯದ ಅಭಾವ ಇರೋದ್ರಿಂದ ವಿಡಿಯೋಗಳನ್ನು ಮಾಡೋಕ್ಕಾಗಿರಲಿಲ್ಲ. ಓಕೆ, ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಶ್ನೆಗಳನ್ನು ಕವರ್ ಮಾಡಲಾಗುವುದು. ಈ ಒಂದು ಜೂನ್ 26, 27, 28ರಲ್ಲಿ ಇನ್ನೂ ಹಲವು ಪ್ರಶ್ನೆಗಳಿವೆ. ಮುಂದಿನ ವಿಡಿಯೋ ಅಂದರೆ ಜೂನ್ 29ರ ವಿಡಿಯೋ ಏನು ಬರುತ್ತೆ ಅದರಲ್ಲಿ ಹೆಚ್ಚಿನ ಪ್ರಶ್ನೆಗಳನ್ನು, ಈ ಒಂದು ಹಳೆಯ ಪ್ರಶ್ನೆಗಳನ್ನು ಅದರಲ್ಲಿ ಕವರ್ ಮಾಡಿ ಕೊಡಲಾಗುವುದು. ಯಾರು ಭಯ ಬೀಳೋ ಅಗತ್ಯ ಇಲ್ಲ, ಯಾರು ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಪರೀಕ್ಷೆಯಲ್ಲಿ 100% ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇಂದ ಪ್ರಶ್ನೆಗಳು ಬರಲೇಬೇಕು. ಅಂತಹ ಪ್ರಶ್ನೆಗಳನ್ನು ವಿಡಿಯೋದಲ್ಲಿ ನಾವು ಕೊಟ್ಟೇ ಕೊಡ್ತೇವೆ. ಯಾರಿಗೆ ವಿಡಿಯೋಗಳನ್ನ ನೋಡೋಕ್ಕೆ ಸಾಧ್ಯ ಆಗಲ್ಲ, ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡ್ಕೋಬಹುದಾಗಿದೆ. ಓಕೆ, ಹಿಂದೆ ನಡೆದಿರುವಂತಹ ಎಲ್ಲಾ ಪರೀಕ್ಷೆಗಳಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇಂದ ಪ್ರಶ್ನೆಗಳು ಕಡ್ಡಾಯವಾಗಿ ಬಂದಿದೆ. ಅಂಚೆ ಮೂಲಕ ಪಡಿಬೇಕಂದ್ರೆ ನಮಗೂ ಮ್ಯಾಗಝಿನ್ ಬೇಕು ಅಂತ ಒಂದು ಮೆಸೇಜ್ ಮಾಡಿ ವಾಟ್ಸಪ್ಗೆ 9380463196 ಈ ನಂಬರ್ಗೆ ವಾಟ್ಸಪ್ ಮಾಡಿ. ಆಮೇಲೆ ರಾಜ್ಯದಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಬೆಂಗಳೂರಿನಲ್ಲಿ ಎಲ್ಲ ಕಡೆ ನಮ್ಮ ಮ್ಯಾಗಝಿನ್ಗಳು ಲಭ್ಯ ಇರುತ್ತೆ. ಲಿಸ್ಟನ್ನು ನೋಡ್ಕೋಬಹುದು. ರಾಜ್ಯದಂತ ಎಲ್ಲೆಲ್ಲಿ ಲಭ್ಯ ಇರುತ್ತೆ ಅನ್ನೋದನ್ನ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ನಿಮ್ಮ ಫೋನ್ ಸ್ಕ್ರೀನ್ ಅನ್ನು ರೊಟೇಟ್ ಮಾಡಿ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ ಯಾವುದು ಅನ್ನೋದನ್ನು ನೋಡ್ಕೊಳ್ಳಿ. ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಓಂ ಸಾಯಿ ಬುಕ್ ಸ್ಟಾಲ್ ಹಾಗೂ ಪಾಪ್ಯುಲರ್ ಬುಕ್ ಹೌಸ್ ಅಂತ ಇದೆ. ಅಲ್ಲಿ ನಮ್ಮ ಒಂದು ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಈ ಲಿಸ್ಟ್ ಅನ್ನ ನೋಡಿಕೊಂಡು ಖರೀದಿ ಮಾಡಬಹುದಾಗಿದೆ. ಆಮೇಲೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಬೇಕಂದ್ರೆ 9380463196 ಈ ನಂಬರ್ಗೆ ಟೆಲಿಗ್ರಾಮ್ನಲ್ಲಿ ಜಾಯಿನ್ ಮೀ ಅಂತ ಮೆಸೇಜ್ ಮಾಡಿ. ಹಲವು ಜನ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡ್ತಾ ಇದ್ದೀರಾ. ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿದ್ರೆ ನಿಮಗೆ ಟೆಲಿಗ್ರಾಮ್ ಲಿಂಕ್ ಅನ್ನು ಕಳಿಸಲಾಗುವುದಿಲ್ಲ. ಟೆಲಿಗ್ರಾಮ್ನಲ್ಲಿ ಜಾಯಿನ್ ಮೀ ಅಂತ ಮೆಸೇಜ್ ಮಾಡಿದವರಿಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಲಿಂಕ್ ಅನ್ನು ಉಚಿತವಾಗಿ ಫಾರ್ವರ್ಡ್ ಮಾಡಲಾಗುವುದು. ಅಲ್ಲಿಂದ ಉಚಿತವಾಗಿ ನಮ್ಮ ಗ್ರೂಪ್ಗಳಿಗೆ ಜಾಯಿನ್ ಆಗಿ. ಧನ್ಯವಾದ.